ಸಹಿಸಿಕೊಳ್ಳುವ ತಾಳ್ಮೆ ನಿನಗಿದ್ದರೆ ತಿರುಗಿ ಬೀಳುವ ತಾಕತ್ತು ಕೂಡ ನಿನಗೆ ಇರುವುದೆಂದು ತಿಳಿದುಕೋ. ಸಿಟ್ಟುಗೊಂಡವ ತಾಳ್ಮೆ ಕಳೆದುಕೊಳ್ಳುತ್ತಾನೆ, ಜೀವನದಲ್ಲಿ ಪೆಟ್ಟು ತಿಂದವ ತಾಳ್ಮೆ ಕಂಡುಕೊಂಡಿರುತ್ತಾನೆ. ಸಮಯ ಮತ್ತು ಸಲಹೆ ಒಬ್ಬರಿಗೆ ಎಷ್ಟು ಕೊಡಬೇಕೋ ಅಷ್ಟೇ ಕೊಡಬೇಕು. ಅತಿಯಾದರೆ ನೀವು ಕೊಟ್ಟ ಸಲಹೆ ಹಾಗೂ ಸಮಯಕ್ಕೆ ಬೆಲೆ ಇರುವುದಿಲ್ಲ. ತಪ್ಪಿಗೆ ಕ್ಷಮೆ ಇದೆ, ಆದರೆ ಮೋಸಕ್ಕೆ ಕ್ಷಮೆ ಇಲ್ಲ. ಎಲ್ಲರೂ ತಪ್ಪುಗಳನ್ನು ಗೊತ್ತಿಲ್ಲದೆ ಮಾಡುತ್ತಾರೆ, ಆದರೆ ಮೋಸ ಗೊತ್ತಿದ್ದೇ ಮಾಡುತ್ತಾರೆ. ನೀನು ಶಕ್ತಿಯುತನಾಗಬೇಕಾದರೆ ಏಕಾಂಗಿಯಾಗಿರಲು ಅಭ್ಯಾಸ ಮಾಡಿಕೊಳ್ಳಬೇಕು. ಭಾವನೆಗಳಿಗೆ ಯಾರು ಸ್ಪಂದಿಸುವರೋ ಅವರೇ ನಿಮ್ಮ ನಿಜವಾದ ಆತ್ಮೀಯರಾಗಲು ಸಾಧ್ಯ. ಸಹನೆಯು ನಿನ್ನದಾದರೆ ಸಕಲವೂ ನಿನ್ನದೇ, ವಿನಯವು ನಿನ್ನದಾದರೆ ವಿಜಯವೂ ನಿನ್ನದೇ. ತಿಳಿದು ಬದುಕಿದರೆ ಜೀವನ ಸುಖಮಯ. ಇನ್ನೂ ಹೆಚ್ಚು ಈ ರೀತಿಯ ಕವನಗಳು ಹಾಗೂ ಒಂದು ಒಳ್ಳೆಯ ಸಂದೇಶವನ್ನು ಬರೆಯಲು ನನಗೆ ನಿಮ್ಮ ಪ್ರೋತ್ಸಾಹವು ಬಹಳ ಮುಖ್ಯವಾಗಿದೆ. ಹಾಗಾಗಿ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಯೂಟ್ಯೂಬ್ ಚಾನೆಲ್ಗೆ ಸಪೋರ್ಟ್ ಮಾಡಿ. ಧನ್ಯವಾದಗಳು.